ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬಸಳೆ ದಂಟಿನ ಸಬ್ಬು ತೊಗೊಂಡಿದ್ದೀನಿ. ಈ ಥರ ಬರ್ತೈತೆ ನೋಡ್ರಿ ಇದು ಬಸಳೆ ಸಬ್ಬು. ಇದರಲ್ಲೇ ಒಂದು ಸಾಂಬಾರು ಮಾಡುವ, ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇದು ತುಂಬ ಅಂದರೆ ತುಂಬಾ ತಂಪು ಬಸಳೆ ಸಬ್ಬು. ಆವಾಗವಾಗ ಸೇರಿಸ್ತಾ ಇದ್ದರೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ನೋಡಿ, ಇಲ್ಲಿ ಎರಡು ಮೂರು ಮೂರು ಕಡ್ಡಿ ತೊಗೊಂಡಿದ್ದೀನಿ ನಾನು. ಮೂರು ದಂಟಿದೆ. ಮೂರು ದಂಟು ತೊಗೊಂಡು ಯಾವ ಥರ ಸಾಂಬಾರು ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೇ ಒಂದು ಅರ್ಧ ಲೋಟದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ತೊಗೊಂಡು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಬರ್ಬೇಕು ಇನ್ನೊಂದು ಎರಡು ಸಲ. ನೋಡಿರಿ, ತೊಗರಿಬೇಳೆ ತೊಳ್ಕೊಂಡು ಬಂದಾಯಿತು. ಈಗ ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಒಂದು ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಹದವಾಗಿ ಅಂದ್ರೆ ಬೇಳೆ ಬೇಯ್ತೈತಿ. ನೋಡಿ, ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಅದು ಕುದಿ ಬರೋ ಅಷ್ಟರಲ್ಲಿ ಇದನ್ನು ಸೋಸ್ಕೊಂಡ್ಬಿಡುವ. ಇದನ್ನು ಎಲೆ ಎಲೆ ಈ ಥರ ಸೋಸ್ಕೋಬೇಕು ಫಸ್ಟೇ. ನೋಡಿ, ಈ ಥರ ಎಲೆ ಎಲೆ ಸೋಸ್ಕೊಂಡ್ಬಿಡ್ಬೇಕು ದಂಟು, ಆಮೇಲೆ ನಾರು ತೆಗಿಬೇಕು ಅದನ್ನು. ನೋಡಿ, ಇದನ್ನು ಈ ಥರ ಸೋಸ್ಕೊಂಡು ನೀಟಾಗಿ ಸಣ್ಣ ಕಟ್ ಮಾಡಿ ಅದರ ಸಹ ತೊಗರಿಬೇಳೆ ಕುದಿಲಿಕ್ಕೆ ಇಟ್ಟಿವಲ್ಲ ಅದರಲ್ಲಿ ಹಾಕೋಬೋದು. ನೀವು ಸಪ್ರೇಟ್ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಸೋಸ್ಕೊಂಡ್ಬಿಡ್ಬೇಕು ಅದನ್ನು ಎಲೆ ಎಲೆ. ಈ ದಂಟನ್ನು ಮತ್ತೆ ಸೋಸ್ಬೇಕು. ಈ ಥರ ಮುರ್ಕೋಬೇಕು ಇದನ್ನು ದಂಟು. ನೋಡಿ, ಈ ಥರ ತೆಗಿಬೇಕು ನಾರೆಲ್ಲ. ಇದು ಬಂದುಬಿಡ್ತೈತಿ, ಎಳೆದಿರ್ತೈತಿ. ದಂಟು ಕೂಡ ಬಿಸಾಡ್ಲಿಕ್ಕಿಲ್ಲ, ಹಾಕಲೇಬೇಕು ದಂಟು ಕೂಡ. ಚೆನ್ನಾಗಿರ್ತೈತಿ ನುಗ್ಗಿಕಾಯಿ ಥರ. ನೋಡಿ, ಈ ಥರ ಇದನ್ನು ತೆಗಿಬೇಕು. ಈ ಥರ ಇಷ್ಟಿಷ್ಟು ಮಾಡಿ ಅದರಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಇಷ್ಟು ನಾರೆಲ್ಲ ತೆಗೆದುಬಿಡ್ಬೇಕು. ಇದೇ ಥರ ಎಲ್ಲವನ್ನು ಬಿಡಿಸ್ಕೊಳ್ಬೇಕು ಇದನ್ನು. ಇಲ್ಲಿ ನೋಡಿರಿ, ನಾರೆಲ್ಲ ತೊಗೊಂಡಿದ್ದೀನಿ ಬಸಳೆ ಸೊಪ್ಪಿನ ದಂಟಿಂದು. ನೋಡಿ, ಈ ಥರ ಎಲ್ಲ ನೀಟಾಗಿ ತೊಗೊಂಡ್ಬಿಡ್ಬೇಕು. ನೀವು ಇಷ್ಟ ಬೇಕಾದರೂ ಹಾಕ್ಕೋಬೋದು. ನುಗ್ಗಿಕಾಯಿ ಥರ ತಿನ್ಲಿಕ್ಕೆ ಚೆನ್ನಾಗಿರ್ತೈತಿ ಸಾಂಬಾರೊಟ್ಟಿಗೆ. ನಾನು ಹೀಗೇನೆ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಬೇಕಾದರೂ ಹಾಕ್ಕೋಬೋದು, ಸಣ್ಣಗೆ ಕಟ್ ಮಾಡಿ. ಇದನ್ನು ಬಸಳೆ ಸೊಪ್ಪು ಕೂಡ ಕಟ್ ಮಾಡಬೇಕು ಸಣ್ಣಗೆ. ಎಷ್ಟಾಗುತ್ತೆ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡು ಕುದೀತಾ ಇರೋ ಬೇಳೆಯಲ್ಲಿ ಹಾಕಿ ಒಂದು ಎರಡು ವಿಸಿಲ್ ತಗೊಂಡ್ಬಿಟ್ರೆ ಹಣ್ಣಾಗ ಕುದಿಸ್ಕೋಬೇಕು. ಸಾಂಬಾರು ಅಂದ್ರೆ ಚೆನ್ನಾಗಿರ್ತದೆ. ನೋಡಿ, ಈ ಥರ ಎಲ್ಲ ಕಟ್ ಮಾಡ್ಕೋಬೇಕು. ನೋಡಿರಿ, ಎಲ್ಲ ಕಟ್ ಮಾಡಿಕೊಂಡು ಇದೇ ಥರನ ಇದೇ ಕುದೀತಾ ಇರೋ ಬೇಳೆಗೆ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಸಣ್ಣ ಕಟ್ ಮಾಡಿ ಕುದೀತಾ ಇರೋ ಬೇಳೆ ಸೇರಿಸ್ಬೇಕು. ನೋಡಿರಿ, ಬ್ಯಾಳಿನ ಮೂರಿಂದ ನಾಲ್ಕು ವಿಸಲು ಬರ್ಸಿದ್ದೆ. ಸಣ್ಣಗೆ ಕುದ್ದೈತಿ ಬಸಳೆ ಸೊಪ್ಪು ಬೇಳೆ. ನೀವು ಬೇಕಂದ್ರೆ ಹೀಗೇನೆ ಹಾಕ್ಕೊಂಡು ಮಾಡ್ಕೋಬೋದು ಮಸಿಲಾರ್ದ. ನಾನಿಲ್ಲೇ ಕಟ್ ಕಡ್ಗೊಲ್ ತೊಗೊಂಡಿದ್ದೀನಿ. ಕಡ್ಗೊಲ್ ತೊಗೊಂಡು ಅದರಲ್ಲೇ ಮಸ್ತು ತೊಗೊಳ್ತಾ ಇದ್ದೀನಿ. ಬೇಳೆ ಬೇಳೆ ಇದ್ರೆ ಚೆನ್ನಾಗಿರಂಗಿಲ್ಲ ಸಾರು. ಈ ಥರ ಮಸ್ತ್ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ತಿಕ್ನೆಸ್ ಆಗಿ ಬರ್ತೈತಿ ಸಾಂಬಾರು. ಎಲ್ಲಿ ಬೇಳೆ ಬೇಳೆ ಇದ್ರಂದ್ರೆ ನೀರು ನೀರು ಆಗಿಬಿಡ್ತೈತಿ ಸಾಂಬಾರು, ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಇದಕ್ಕೇನು ಮಸಾಲೆ ರುಬ್ಬೋದು ಬೇಡ, ಏನು ಬೇಡ. ಸಿಂಪಲ್ಲಾಗಿ ಬೇಳೆ ಬಸಳೆ ಸೊಪ್ಪು ಬೇಯಿಸ್ಕೊಂಡ್ಬಿಟ್ರೆ ಸಿಂಪಲ್ಲಾಗಿ ತಟ್ಟಂತ ಒಗ್ಗರಣೆ ಹಾಕ್ಕೋಬೋದು. ಒಂದು ಟಮಾಟಿ, ಎರಡು ಗಡ್ಡೆ ಬೆಳ್ಳುಳ್ಳಿ ಹಾಕಿ. ಭಾರಿ ಅಂದ್ರೆ ಭಾರಿ ಸಿಂಪಲ್ಲು, ರುಚಿನೂ ಅಷ್ಟೇ ಇರ್ತೈತಿ. ಎಷ್ಟು ಸಿಂಪಲ್ ಇರ್ತೈತಿ ಅಷ್ಟು ರುಚಿನೂ ಜಾಸ್ತಿ ಇರ್ತೈತೆ ಅಡುಗೆ. ನೋಡ್ಕೊಳ್ಳಿ ಒಂದು ಸಲ ಮಾಡಬೇಕಾದ್ರೆ ನೀವು. ನೋಡಿ, ಇದು ಮಸ್ತ್ ಆಯ್ತು. ಈಗ ಒಂದು ಸೈಡಿಗೆ ಇಟ್ಟು ಒಗ್ಗರಣೆ ಹಾಕ್ಕೊಳ್ಳೋ ಬೇಳೆ ಸಾರಿಗೆ. ಇಲ್ಲಿ ನೋಡಿರಿ, ಎರಡು ಕಾಯಿ ಮೆಣಸು ತೊಗೊಂಡಿದ್ದೀನಿ, ಉದ್ದ ಕಟ್ ಮಾಡಿ. ಕಾಯಿ ಮೆಣಸು ಆಪ್ಷನಲ್ಲು, ಬೇಕಿದ್ರೆ ಹಾಕಿದ್ರೆ ಹಾಕಿದರೆ ಮಾತ್ರ ಚೆನ್ನಾಗಿರ್ತೈತಿ. ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡಾದ್ರೆ ಸ್ಕಿಪ್ ಮಾಡಿ. ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಕರಿಬೇವು ಕೊತ್ತಂಬರಿ ತೊಗೊಂಡಿದ್ದೀನಿ, ಟೊಮೆಟೊ ತೊಗೊಂಡಿದ್ದೀನಿ ಒಂದು ಮೀಡಿಯಮ್ ಸೈಜ್ ಅದು ದೊಡ್ಡದು. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ ಸಾರು ಮಾಡಲಿಕ್ಕೆ.
ಇಲ್ಲಿ ನೋಡಿರಿ, ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಕೊಂಡು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಸೇರಿಸಿದ್ದೀನಿ. ಎಣ್ಣೆ ಸೇರಿಸಿ ಜೀರಿಗೆ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಹಾಗೆ ಚಿಟ್ಕುಡ್ತಾ ಇದ್ದಂಗೆ ಬೆಳ್ಳುಳ್ಳಿ ತೊಗೊಂಡಿದ್ದು ಜಜ್ಜಿಟ್ಟಿದ್ದಂಥ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಬಣ್ಣ ತಿರುಗೋ ತನಕ ಬಾಡಿಸ್ಕೊಳ್ಬೇಕು. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕಾಯಿ ಮೆಣಸು ಹಾಕೊಳ್ತಾ ಇದ್ದೀನಿ, ಎರಡು ಕಟ್ ಮಾಡಿ. ಸ್ವಲ್ಪ ಫ್ರೈ ಆಗಲಿ ಇದು. ನೋಡಿ, ಏಳೆಂಟು ಎಲೆ ಕರಿಬೇವು ತೊಗೊಂಡಿದ್ದೀನಿ. ಇದನ್ನು ಕೈಲೇ ಹರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಕೈಲೇ ಹರಿದ್ಬಿಟ್ಟು ಹಾಕೋದ್ರಿಂದ ಘಮ ಚೆನ್ನಾಗಿರ್ತೈತಿ. ಹರಿದ್ಬಿಟ್ಟು ಹಾಕಿ ಕೈಲೇ ಕಟ್ ಮಾಡಿ. ನೋಡಿ, ಈರುಳ್ಳಿ ಕಾಯಿ ಮೆಣಸು, ಈರುಳ್ಳಿ ಅಲ್ಲ ಬೆಳ್ಳುಳ್ಳಿ ಕಾಯಿ ಮೆಣಸು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಣ್ಣ ಚಮಚಲ್ಲೇ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಮಸಾಲೆ ಖಾರ ಇದ್ದರೆ ಹಾಕ್ಕೋಬೋದು, ಮತ್ತು ಸಾಂಬಾರು ಪುಡಿ ಇದ್ದರೆ ಹಾಕ್ಕೋಬೋದು. ನಾನು ಇಲ್ಲಿ ಸಾಂಬಾರು ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಜಾಸ್ತಿ ಖಾರ ಇಲ್ಲ, ಅದಕ್ಕೋಸ್ಕರ ಎರಡು ಸೇರಿಸಿದ್ದೀನಿ. ಖಾರ ಇತ್ತಂದರೆ ಸಾಂಬಾರು ಪುಡಿ ಎರಡರಿಂದ ಮೂರು ಟೀ ಸ್ಪೂನ್ ಹಾಕಿದ್ದೀನಿ. ಖಾರ ಇತ್ತಂದರೆ ನೀವು ಅಚ್ಚ ಖಾರದ ಪುಡಿ ಹಾಕೋದು ಬೇಡ, ಹೀಗೇನ ಮಾಡ್ಕೋಬೋದು. ನೋಡಿ, ಗ್ಯಾಸನ್ನು ಸ್ಲೋ ಅಲ್ಲಿ ಈ ಟೈಮ್ದಲ್ಲಿ ಹೊತ್ತಿ ಬಿಡ್ತೈತೆ ಅದು ಒಗ್ಗರಣೆ. ಸ್ವಲ್ಪ ಮಿಕ್ಸ್ ಮಾಡಿದ ಕೂಡಲೇ ಒಂದು ಟಮಾಟಿ ತೊಗೊಂಡಿರುವಂಥದ್ದು ಕಟ್ ಮಾಡಿರುವಂಥದ್ದು ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕಿ ಹಾಕಿದ ತಕ್ಷಣ ಸ್ವಲ್ಪ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಮ ಟಮಾಟಿ ಎಲ್ಲ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ನೋಡಿರಿ, ಕೊತ್ತಂಬರಿ ತೊಗೊಂಡಿದ್ದೆ ಕಟ್ ಮಾಡಿ, ಅದನ್ನು ಕೂಡ ಸೇ ಹಾಕ್ಕೊಳ್ತಾ ಇದ್ದೀನಿ. ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಿ. ಉರಿಯನ್ನು ಸಣ್ಣ ಉರಿಯಲ್ಲೇ ಇಡಿ, ಯಾಕಂದ್ರೆ ನಾವು ಸಾಂಬಾರು ಪುಡಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ತಳ ಹಿಡಿತೈತಿ. ಒಗ್ಗರಣೆ ಸೀದ್ ಹೋದ್ರೆ ಸಾಂಬಾರು ರುಚಿ ಹಾಳಾಗ್ತೈತಿ. ಸ್ವಲ್ಪ ಒಗ್ಗರಣೆ ಹಾಕುವಾಗ ಯಾವಾಗಲೂ ಗ್ಯಾಸ್ ಸ್ಲೋ ಅಲ್ಲೇ ಇಡಬೇಕು. ಇಷ್ಟಾಗುವಾಗ ಸ್ವಲ್ಪ ಕುದೀತಾ ಬಂತು ಈಗ ಅದು ಸ್ವಲ್ಪ ಫ್ರೈ ಆಗ್ತಾ. ನೋಡಿ, ಸ್ವಲ್ಪ ಹುಣಸೆ ಹುಳಿ ನೆನೆಸಿಟ್ಟಿದ್ದೆ ಆಗಲೇ, ಒಂದು ಅರ್ಧ ನಿಂಬೆ ಹುಳಿ ಅಷ್ಟು. ಇದನ್ನು ಹಿಂಡ್ಕೊಳ್ಬೇಕು. ಚೆನ್ನಾಗಿ ಕಿವುಚ್ಬಿಟ್ಟು ಹಿಂಡಿ ಬೆಲ್ಲ ಸೇರಿಸ್ಬೇಕು. ಅದಕ್ಕೆ ಬೆಲ್ಲ ಸೇರಿಸಿದ್ರೆ ರುಚಿ ಹೆಚ್ಚಾಗೋದು ಸಾಂಬಾರಿಗೆ. ನಾನು ತೊಗೊಂಡಿರುವಂಥ ಹುಳಿ ಎಲ್ಲ ಹಿಂಡ್ಕೊಂಡಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಹುಳಿ ಒಂದು ಕುದಿ ಬರಬೇಕಿದು. ಒಂದು ಕುದಿ ಬಂದಮೇಲೆ ಬೇಯಿಸಿಟ್ಕೊಂಡ ಬ ಬಸಳೆ ಸೊಪ್ಪು ಮತ್ತು ಬೇಳೆ ಸೇರಿಸ್ಬೇಕು ಅದಕ್ಕೆ. ನೋಡಿರಿ, ಒಂದು ಎರಡು ತುಂಡು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಸೇರಿಸಿ ಒಂದು ಕುದಿ ಬಂದಮೇಲೆ ಬೇಳೆಯನ್ನು ಸೇರಿಸುವ. ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಕುದಿ ಬರ್ತಾಯಿದೆ ಈ ಟೈಮ್ನಲ್ಲಿ. ನೋಡಿರಿ, ಬೇಳೆಯನ್ನು ಕುದಿಸಿದಂಥದ್ದು ಬೇಳೆಯನ್ನು ಇದಕ್ಕೆ ಸೇರಿಸ್ಕೊಂಡು ನಿಮ್ಗೆ ಯಾವ ಹದ ಬೇಕು ನೋಡಿ ಆ ಹದ ಸೇ ನೀರು ಹಾಕ್ಕೊಳ್ಬೋದು, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಹದ ಬೇಕಂದರೆ ಇದೇ ಹದ ಇರಲಿ ಇಟ್ಕೋಬೋದು, ಇಲ್ಲ ಅಂದರೆ ನೀವೇನೋ ಸ್ವಲ್ಪ ನೀರು ಹಾಕೊಂಡು ಇನ್ನೂ ಸಿ ತಿಳು ಮಾಡ್ಕೊಬೋದು. ಇದು ರಾಗಿ ರೊಟ್ಟಿಗೆ ಮತ್ತು ಅಕ್ಕಿ ರೊಟ್ಟಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲಕ್ಕೂ ಆಗ್ತದೆ. ನೋಡಿ ಯಾವ ಥರ ಬಂದಿದೆ ಸಾಂಬಾರು, ಸೂಪರಾಗಿ ಬರ್ತದೆ ಬಸಳೆ ಸೊಪ್ಪಿನ ಸಾರು. ನೋಡಿರಿ, ಮತ್ತೊಂದಿಷ್ಟು ನೀರು ಸೇರಿಸಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದೀನಿ ನಾನು.
ಒಂದು ಎರಡು ಕುದಿ ಬರಬೇಕಿದು, ಈಗ ಕುದಿಬೇಕದು. ಈಗ ನೋಡಿರಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿ ಬರಬೇಕಿದು ಬೇಳೆ ಸಾರು. ನೋಡಿರಿ ಯಾವ ಥರ ಬಂದಿದೆ. ಸ್ವಲ್ಪ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈ ಟೈಮ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ ಲಾಸ್ಟಿಗೆ. ಮೊದಲೇನೆ ಹಾಕಿದ್ವಿ, ಲಾಸ್ಟಿಗೆ ಸ್ವಲ್ಪ ಹಾಕಿದ್ದೀನಿ. ನೋಡಿ, ಒಂದು ಕುದಿ ಎರಡು ಕುದಿ ಬಂದರೆ ಸಾಕು. ಕುದಿಸ್ಕೊಂಡಾಯಿತು. ಯಾವ ಥರ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಅಂತ ತಿಳಿಸಿ.